ಅಲ್ಲೋ ಮನೋಜು, ಪಂಚನೂ ನೆಟ್ಕೊಂಡು ಹಾಕೊಂಡೇನು?
ಹ್ಞೂ, ಬೇಡ ದೊಡಮ್ಮ, ನಂಗೆ ನಾಚಿಕೆ ಆಗುತ್ತೆ.
ಏಯ್, ಈ ಟೈಮಾಗ ನಾಚಿಕೆ ಗೀಚಿಗೆ ಎಲ್ಲ ಊರಿಂದ ಆಚೆ. ನೆಟ್ಬನಿ ಹಾಕೊಂಡು ಪಂಚೆ ಹಾಕೊಂಡು ಕೂತ್ಕೊಳಕು, ಅರ್ಶಿನ ಹಚ್ತಾನೆ
ಹ್ಞೂ, ನಂಗೆ ಬೇಡ ಬೇಡ.
ಅಕ್ಕ ಗಂಡನ ಬಲಪತ್ತಲ್ಲ ಕೂರ್ಸೋದು. ಹೌದಾ? ಏನಕ್ಕ ಬಲ್ಪತ್ತೇನೋ ಒಳ್ಳೆವನ ಅಂತ ತಿರುಗ್ತಾ ಇದ್ಲೆ. ಏ ಮನು, ಆ ಕಡೆ ಕೂತ್ಕ.
ಅಮ್ಮ, ಕೂತ್ಕೊಂಡಿದ್ದೆ ದೊಡಮ್ಮ.
ಏ, ಇರು, ಎದ್ದೇಳಯ್ಯ, ಕೂತ್ಕೊಳ್ಳಯ್ಯ ಕುಡುಕ. ಇಲ್ಲ, ಅವ್ನಿಗೆ ಒಂದು ನೆಟ್ ಬಂದಿಲ್ಲ, ಒಂದು ಪಂಚೆ ಕೊಡಕತ್ತಲ್ಲ ನಾನೇ ಹೆಚ್ಚಿಲ್ಲ. ಉಟ್ಕೊಬೇಕಲ್ಲಕ್ಕ ಅವರು, ನಮ್ಮ ಮಾತು ಕೇಳ್ಬೇಕಲ್ಲ. ಅಕ್ಕ ನಿಕ್ಕರ್ ಹಾಕೊಂಬಂದು ಕೂತವನೆ. ಏ, ಇನ್ನ ಒಂದು ಸೊಟ್ಟೆ ಹತ್ರ ಕೂತ್ಕೊಳ್ಳ ಇಬ್ರು. ಕಳ್ಸಿ ಎತ್ಕೊಂಬಂದೇನಮ್ಮ? ಹ್ಞೂ, ಎತ್ಕೊಂಬತ್ತೀನಿ ಎತ್ಕೊಂಬತ್ತೀನಿ ಅಕ್ಕ. ಹೋಗ್ರಿ, ಕುಂಕುಮ ಇಕ್ಕೋಗ್ರಿ. ಬಮ್ಮ ಇರಮ್ಮ, ನೀನು ಬಾ. ಹಾಂ, ಬಿರಿನ ಮಲ್ಕೊಂಡು ಬಿರಿನ ಹೇಳ್ಬೇಕಮ್ಮ ಸವಿತಾ.
ಮೌ ಇದೇ ನಮಗೆ ಎಲ್ಲ ಬಲ್ದಾಕ್ಬಿಟ್ಟಿದ್ದೀರಿ.
ದಿನ ಬಳಿಯೋದು ಏನಾಯ್ತು ಬಿಡಯ್ಯ. ಮನುವ, ಬಿರಿನ್ ಮಲ್ಕೊಂಡು ಎದ್ದೇಳ್ಬೇಕು, ಬೆಳಗ್ಗೆ ಮುಹೂರ್ತಕ್ಕೆ ಟೈಮ್ ಆಗ್ತೈತೆ, ಬೆಳಗಿನ ಜಾವನೇ ಇರೋದು. ಅಕ್ಕ, ಭಾಗ್ಯಕ್ಕ, ಕುಂಕುಮ ಇಕ್ಕೋಗ್ರಕ್ಕ. ಅಯ್ಯೋ, ನೀವೆಲ್ಲ ಇಕ್ಕಿದ್ಮೇಲೆ ಇನ್ನೇನಕ್ಕ? ಅಕ್ಕ, ಗಂಡಸ್ರೇನು ಒಬ್ರು ಕಾಣಿಸ್ತಾ ಇಲ್ಲ, ಪರಮ್ನು ನನ್ನ ಮಗನು ಎಲ್ಲ. ಅವರು ಇಲ್ಲಿ ಗಲಾಟೆ ಅಂತ ಹೋದ್ರಕ್ಕ ಮನ್ಕೋದ್ರು, ಮನೆಗೆ ಮಲ್ಕೊಂಡಿರ್ಬೇಕು. ಇವಾಗ ನಾವು ಹೋಗೋದೆ, ಹೋಗಿ ಮಲ್ಕೊಂಡು ಬೆಳಗ್ಗೆನೆ 4:30ಕ್ಕೆ ಎದ್ದೇಳ್ಬೇಕಲ್ಲಕ್ಕ. ಮುಹೂರ್ತ ಇರೋದು 5:30ಕ್ಕ. ವಾ, 4:30ಕ್ಕೆ ಎದ್ರೆ ಆಗ್ತದೇನಮ್ಮ? ಒಂದು 3 ಗಂಟೆಗೆ ಹೇಳ್ಬೇಕು ಎಲ್ಲಾರ್ದು ಸ್ನಾನಗಳು ಅವು ಇವು. ಹಾಂ, ಹ್ಞೂ, ಅದು ಸರಿ ನಮ್ಮ. 3 ಗಂಟೆಗೆ ಎದ್ರು ಆಗಲ್ಲ, 2 ಗಂಟೆಗೆ ಎದ್ರು ಆಗಲ್ಲ. ನನಗೆ ಮುಹೂರ್ತ ಹಾಕೊಂಡ್ ಬಂದ್ಬಿಟ್ಟು ಅಷ್ಟೊತ್ತು ಮಲ್ಕೊಂಡು ನಿದ್ದೆ ಬಿಡ್ಬೇಕು. ನಮ್ಮ ಕಾಮಾಕ್ಷಕ್ಕಂತ ಯಾವಾಗಲೂ ನಿದ್ದೆದೇ ಚಿಂತೆ. ಅಯ್ಯೋ, ಚೆನ್ನಾಗಿ ನಿದ್ದೋಬೇಕಂದ್ರೆ, ಇಲ್ಲಾಂದ್ರೆ ತಲೆನೋಯ್ತದೆ. ಎಬ್ಬಿಸೋದೇನಕ್ಕ ದೊಡ್ಡಕ್ಕ? ಹ್ಞೂ, ಎಬ್ಬಿಸೋದಮ್ಮ, ಎಬ್ಬಿಸೋದೆ. ಹೋಗ್ರಪ್ಪ, ಹೋಗ್ರಿ, ಆ ರೂಮಕ್ಕೆ ಹೋಗ್ಬಿಟ್ಟು ಹೋಗ್ರಿ.
ಅಲ್ಲ, ಬೆಳಗ್ಗೆ ಹೋಗಿ ಮೂರ್ತ ಹಾಕೊಂಬರಕ್ಕೆ ಇಷ್ಟು ಶಾಸ್ತ್ರಗಳು ಕಂಡಿದ್ದೀರಿ. ಇನ್ನೇನು ಚೌಟ್ರಿನಾಗ ಮದುವೆ ಇದ್ದಿದ್ರೆ ಇನ್ನೆಷ್ಟು ಶಾಸ್ತ್ರಗಳು ಇಕ್ಕಂತ ಇದ್ರು. ನಂಗೆ ತಿಳಿಯೋದು ನೀವೆಲ್ಲ ಹಿಂಗೆ ಮಾಡ್ತೀರಿ ಅಂತ.
ಹಳೆ ನನ್ನ ಮಗನೇ, ಹೆಂಗ್ ಹೇಳ್ತಾವ್ ನೋಡ್ತೇನೆ ಇವನು. ಅಖಿಲ, ನೋಡಕ್ಕೋ ಹೆಂಗ್ ಹೇಳ್ತಾವನೆ. ಅಮ್ಮು, ಯಾಕೆ ನಿದ್ದೆ ಬರ್ತಾ ಇಲ್ಲೇನಾ? ಇಲ್ಲ ಅಂತ, ನಿದ್ದೆ ಬರ್ತಾ ಇಲ್ಲ. ಬೆಳಗ್ಗೆ ಬೇಗ ಎದ್ದೇಳ್ಬೇಕಮ್ಮ. ಹ್ಞೂ ಅಂತ, ಬೇಗ ಎದ್ದೇಳ್ತೀರಿ. ಹೋಗ್ರಪ್ಪ, ಮಲ್ಕೋ ಹೋಗ್ರಿ ಇಬ್ರು. ಇರಮ್ಮ, ಏನು ಒಬ್ಳೇ ಇರ್ತಾಳೆ, ಯಾರನ್ನ ಒಬ್ರು ಹೋಗಿದ್ರೆ. ನಾನು ಹೋಗ್ತೀನಿ ಆಂಟಿ. ಹ್ಞೂ ಸರಿಯಮ್ಮ. ಬೆಳಗ್ಗೆ ಎರಡು ಹೂನಾರ ಆಮೇಲೆ ಕಳಶ ಇದ್ರೆ ಸಾಕಲ್ಲೇನೆ? ಹೂನಕ್ಕ, ಸಾಕು ಸಾಕು, ಇನ್ನೇನು ಬೇಡ. ಏನು ಹೋಗಿ ಮೂರ್ತ ಹಾಕೊಂಬರೋದಲ್ಲ, ಇನ್ನೇನು ಹೊತ್ಕೊಂಡು ಹೋಗೋದು ಬಿಡು, ಏನು ಬೇಡ ಸಾಕು. ಕಳಶ ಒಂದು ಐತಲ್ಲ ಸಾಕು. ಇರಮ್ಮ, ನಿಮ್ಮೂರವ್ರು ಯಾರನ್ನ ಬರ್ತಾರಾ? ಇಲ್ಲ ಹಾಕಿಲ್ಲಮ್ಮ, ಅವರೆಲ್ಲ ರಿಸೆಪ್ಷನ್ಗೆ ಬರ್ತೀನಿ ಅಂತ ಹೇಳಿದ್ರು. ಓ ಸರಿ ಸರಿ ಆಯ್ತು, ಎಲ್ಲ ರಿಸೆಪ್ಷನ್ಗೆ ಬರ್ತಾರೆ ನಾಳೆ. ಹ್ಞೂ ಅಖಿಲಮ್ಮ, ರಿಸೆಪ್ಷನ್ಗೆ ಬರ್ತಾರೆ. ಏನಮ್ಮ ಭಾಗ್ಯಮ್ಮ, ಎಷ್ಟು ಜನಮ್ಮ ನಿಂಕ ಮಕ್ಳು? ಒಬ್ನೇನಮ್ಮ ಮಗನು? ಒಬ್ನೇ. ಇದು ಚೌಟ್ರಿ ನಿಮ್ದೇನೇನಮ್ಮ? ಇಲ್ಲ ಭಾಗ್ಯಮ್ಮ, ನಾಳೆ ರಿಸೆಪ್ಷನ್ ಆಗ್ತೈತಲ್ಲ, ಅದು ನಮ್ದು ಚೌಟ್ರಿ. ಓ ಸರಿ ಸರಿ. ಏನು ಒಂದೇನ ಇರೋದು? ಹ್ಞೂ ಒಂದೇ, ಯಾರು ನೋಡ್ಕೊಳೋರಿಲ್ಲ ಭಾಗ್ಯಮ್ಮ. ನೋಡ್ಕೊಳೋರು ಇದ್ದಿದ್ರೆ ಇನ್ನೂ ಒಂದ್ ಎರಡು ಮೂರು ಮಾಡ್ಬೋದಾಗಿತ್ತು. ಇರೋದು ಒಬ್ನ, ನಮ್ಮ ಮಾವನ್ಗೂ ವಯಸ್ಸಾಯ್ತು, ಆಯ್ತು ಜಾಸ್ತಿ ಎಲ್ಲೂ ಓಡಾಡೋಕ್ಕಾಗಲ್ಲ, ಅದಕ್ಕೆ ಒಂದೇ ಸಾಕು. ಹೆಂಗೋ ಎಲ್ಲ ನೋಡ್ಕೊಂಡು ಹೇಳಮ್ಮ, ನಮ್ಮ ಪವಿ ಪುಣ್ಯ ಮಾಡಿದ್ಲು ಪಾಪ, ಹುಟ್ಟದಾಗಿಂದ ಬಡತನದಾಗೆ ಹೇಗಿದ್ಲು, ಹೆಂಗೋ ದೇವ್ರು ಕಂಡ್ಬಿಟ್ನು, ಒಳ್ಳೆ ಮನೆನೇ ಸಿಕ್ಕದೆ. ಹೆಂಗೋ ಅಮ್ಮ, ನನ್ನ ತಂಗಿ ಕೂಡ ಹೊಂದ್ಕೊಂಡು ಹೋಗ್ಬಿಟ್ರೆ ನಮ್ ಕಷ್ಟ ಸಾಕಮ್ಮ. ಹೊಂದ್ಕೊಂಡು ಹೋತಾಳೆ ಹೇಳಕ್ಕ, ಒಳ್ಳೆ ಹುಡುಗಿ. ನೀವು ಅದಿಗ್ಲೇ ಇಕ್ಕೊಂಬಿಟ್ರಿ, <laughs> ನನ್ನ ಮಗಳು ಹೊಂದ್ಕೊಂಡು ಹೋತಾಳೆ. ನಿಮ್ ಸೊಸೆ ಆತದಲ್ಲಮ್ಮ? ನಾನು ಹೇಳಿದ್ನಕ್ಕ ಪವಿ ಒಬ್ಳೇ ಇರ್ತಾಳೆ ಹೋಗುವಂತ. ಮುನು ಒಬ್ನೇ ಇರ್ತಾನಲ್ಲೇ? ಅಯ್ಯೋ ಒಬ್ನೇನಾ? ಹೋಗ ಅವ್ನ ರೂಮಾಗ ನೋಡೋಗು, ಎಷ್ಟ್ ಜನ ಬಂದವ್ರೆ ಅಂತ ಅವ್ನ ಫ್ರೆಂಡ್ಗಳು. ಓ ಹೌದಾ, ಸರಿ ಸರಿ ಆಯ್ತು. ಆಮ ಮಾ ಅಮ್ಮ ಮಾ ಎಲ್ಲರೂ ಮದುವೆ ಮಾಡ್ಕೊಂತವ್ರೆ. ನಮ್ಮೂರಾಗ ಮದುವೆ ಆಗಿ ಮಕ್ಳು. ಏ, ನಂಗಿನ ಮದುವೆ ಮಾಡಲ್ಲಮ್ಮ ನೀನ? ಲೇ ಹೋಗಪ್ಪ, ಒಳ್ಳೊಳ್ಳೆ ಕೆಲ್ಸಗಳಾಗಿದ್ದು ಲಕ್ಷ ಲಕ್ಷ ಸಂಬಳ ತರೋಕೆ ಹೆಣ್ಣಿಗೆ ಸಿಗ್ತಾ ಇಲ್ಲ, ನೀನಿಗೆ ಕುಡಿಯೋಂಗೆ ಹೆಣ್ಣಿಗೆ ಸಿಗ್ತವೇನಾ? ವಾ ಅಜ ಅಜ, ನಿಮ್ಮೂರಾಗ ಯಾವ್ದಾನ ಒಂದು ಹೆಣ್ಣಿದ್ರೆ ಹೇಳಜ್ಜೆ, ಮದುವೆ ಮಾಡ್ಕೊಂಬರ್ತೀನಿ. ಅಯ್ಯೋ, ನಮ್ಮೂರಾಗ ಹೆಣ್ಣುಗಳವಪ್ಪ, ಅವ ಆಗ್ಬೇಕಲ್ಲಪ್ಪ. ಎಲ್ಲ ಅದೇನೋ ಓದವೆ, ಅವಾತವೇನ ನಿನ್ನ ನಿನ್ನ ಬಾಳಿಸ್ತವ? ನೀನ್ ಹಿಂಗ್ ಕುಡ್ಬಿಟ್ಟು ಬಂದ್ರೆ ಅಷ್ಟೇನಾ, ನಿನ್ ಕೈಯೋ ಕಾಲ ತಿರುಗ್ಬಿಟ್ಟು ಮೂಲೆಗೆ ಹಾಕ್ಬಿಡ್ತಾರೆ ನಿನ್ನ. ಲೇ, ಯಾರ ನಿನ್ ಎಣ್ಣೆ ಕೊಟ್ಟಿದ್ದ? ನಮ್ಮ ಮನೋಜನ್ ಕೊಡ್ಸಿದ್ನಾ? ಆವಾಗ ನೋಡಿದ್ನಿ, ಅವ್ನ ಫ್ರೆಂಡ್ಗಳೆಲ್ಲ ಈ ಕೇಳ್ತಾ ಇದ್ರ ಅವನ್ನ, ಸರಿ ಸರಿ ಅಂತ ಇದ್ನ. ನೋಡಿ, ಇದೇ ಕೆಲಸ ಮಾಡಿರೋದು ಅವ್ನ ಮನೋಗನ. ಲೇ ಮನೋ, ಬರ್ತೀನಿ ಲೇ. ಅಜಯ್, ಮನೋಜನ್ ಬೇಬೇಡ ಕಲ್ದಿರಜ್ಜ. ಇವತ್ತು ಅವ್ನ ಮದುವೆ ಅಲ್ಲ, ಖುಷಿಗೆ ಎಲ್ಲಾರ್ಗೂ ಪಾರ್ಟಿ ಕೊಡಿಸವನವನ. ಅವನೇನ್ ಬೇಬೇಡ, ನೀನ್ ಕಲ್ದಿರಜ್ಜ. ಲೈ, ಕುಡ್ದೆ ತಾನೆ, ಎಲ್ಲ ಹೋಗಿ ಮುಡ್ಬೇಕಲ್ಲ, ಏನಕ್ಕೆ ಬಂದಿರೋದು ಇಲ್ಲಿಗೆ ನೀನು? ಏನಕ್ಕೆ ಬಂದಿರೋದು? ನೋಡಜ್ಜ, ನಾವ್ ಅಮ್ಮ ಹಿಂಗೆ ಹೇಳ್ತಾಳೆ, ಏನ್ ಮಾಡೋದು ಹೇಳೋ. ನಾ ಎಲ್ಲ ಹೋಗಿ ಒಂದ್ ಮೂಲೆ ಮಲ್ಕೊಂಬಿಡೋಕತ್ತ, ಎಲ್ಲ ನೋಡ್ಕೊಂಡ್ಲೆ. ಹ್ಞೂ ಸರಿ, ಮಲ್ಕೊಂಡ್ ನಡೀರಪ್ಪ, ಬೆಳಗ್ಗೆನ ಮೂರ್ತಕ್ಕೆ ಹೋಗ್ಬೇಕು, ನಡಿ ನಡಿ, ಎಲ್ಲ ಹೋಗಿ ಒಂದ್ ಹತ್ರ ಮಲ್ಕೊಂಬಿಡೋಗು. ಆಯ್ತು ಅಜ್ಜ, ಆಯ್ತು, ನಿನ್ ಮಾತಿಲ್ಲ ಅಂತೀನಾ? ನಿನ್ ಮಾತಿಗೆ ಮರ್ಯಾದೆ ಕೊಡ್ತೀನಿ ನಾನು. ಯಾವ್ದಿದು ದೇವಸ್ಥಾನ ಇಷ್ಟೊತ್ತಿಗೆ ಅದೆಲ್ಲ? ಎಲ್ಲರಿಗೂ ನಮಸ್ಕಾರನಪ್ಪ. ನಾಳೆಯಿಂದ ಪಿತೃಪಕ್ಷಗಳು, ಅದಕ್ಕೆ ಮದುವೆ ದಡ ಬಿಡಿ ಅಂತ ಮುಗಿಸ್ತಾ ಇದ್ದೀರಿ, ಏನ್ ಬೇಜಾರು ಮಾಡ್ಕೊಂಬಿಡ್ರಿ.
ಬಸಪ್ಪ, ಇಷ್ಟೇ ಜನ ಏನಪ್ಪ? ಇನ್ಯಾರೇನು ಬರ್ಬೇಕಾ?
ಇಲ್ಲ ಇಲ್ಲ ಯಜಮಾನ್ರೆ, ಇಷ್ಟೇ ಜನ, ಇಷ್ಟೇ ಜನ.
ಓ, ಇನ್ನು ಮಾಂಗಲ್ಯ ಧಾರಣೆ ಮಾಡ್ಸಿಬಿಡೋದನಾ?
ಓ, ಇನ್ನು ಇಷ್ಟೇ ಜನ ಅಂದ್ರೆ ಇನ್ನು ಮಾಂಗಲ್ಯ ಧಾರಣೆ ಮಾಡ್ಸೋದಲ್ಲ, ಮಾಡ್ಸಿದ್ರಿ.
ಏನಮ್ಮ ಪವಿತ್ರ, ನಮ್ಮ ಹುಡುಗರು ಒಪ್ಪಿಗೆ ನಮ್ಮ ನಿಂಕ?
ಹ್ಞೂ ತಾತ, ಒಪ್ಕೇನೆ. ಏನಪ್ಪ ಮನೋಜಪ್ಪ, ನನ್ನ ಮಗಳು ಒಪ್ಕೇನೇನಪ್ಪ? ಹ್ಞೂ ಮವ, ಒಪ್ಕೇನೆ.
ಈ ಐನು ಒಳ್ಳೆ ಕೆಲಸ ಕೊಡ್ತಾನೆ. ಲೇಪಯ್ಯ, ನಿನ್ನ ಹೆಸ್ರೇನಾ?
ಸಿದ್ಧ ತಾತ.
ಹಂಗ್ ನೋಡಪ್ಪ, ಐನು ಎತ್ತೋದ್ ನಂಗೆ ಹೋಗಿ ನೋಡು.
ಹ್ಞೂ ಸರಿ ತಾತ, ನೋಡ್ತೀನಿ.
ಹೇಳಿದೀನಿ, ತಿರ್ಗಾ ಎತ್ತ ಹೊರ್ಟೋಗ್ತಾನೆ.
ಯಾರೋ ದೇವಸ್ಥಾನಕ್ಕೆ ಬಂದಿರ್ತಾರೆ, ಅದಕ್ಕೆಲ್ಲ ಪೂಜೆ ಗೀಜೆ ಮಾಡ್ಕೊಳ್ತಾವನ, ಬರ್ತಾನೆ ಇರಪ್ಪ.
ಇಷ್ಟೊತ್ತು ಬಂದ್ರೆ ಹೆಂಗೈನವ್ರೆ? ಓ ಇಲ್ಲ ಇಲ್ಲ ಯಜಮಾನ್ರೆ, ಅಲ್ಲಿ ಯಾರೋ ಬಂದಿದ್ರು, ದೇವಸ್ಥಾನ ಪೂಜೆ ಮಾಡ್ಕೊತಾ ಇದ್ನು. ಅದೇ ಮಾಂಗಲ್ಯ ಧಾರಣೆ ಮಾಡಿಸ್ಬಿಡೋದಿನಾ? ಹ್ಞೂ ಹ್ಞೂ ಮಾಡಿಸ್ಬಿಟ್ರಿ. ಹ್ಞೂ, ಮಾಡಿಸ್ಬಿಟ್ರಿ ಮಾಡಿಸ್ಬಿಟ್ರಿ ಮಾಡಿಸ್ಬಿಟ್ರಿ. ಹ್ಞೂ, ಮಾಡ್ಬಿಡಪ್ಪ ಮಾಂಗಲ್ಯ ಧಾರಣೆ. ಓ, ಗಂಟಿಗೆ ಹಾಕಪ್ಪ ಗಂಟಿಗಳು.
ತಾತ, 3 ಗಂಟೆ ಹಾಕಿದ್ದೀನಿ ಸಾಕಾ?
ಯಾಕೆ ಬಾರ, ಎಲ್ಲೂ ಹೋಗಲ್ಲ. ಹಾಂ, ನಮ್ಮ ಮನೋಜಿನ ನೆಮ್ಮದಿ ಆಯ್ತಮ್ಮ ಹಾಕಿರಮ್ಮ. ನಿಮ್ಮ ಮಗನ ನೆಮ್ಮದಿ ಆಯ್ತು. ಏನೋ ಅವನೊಬ್ಬನ ಖುಷಿಯಾಗಿದ್ರೆ ನಾವೆಲ್ಲ ಖುಷಿಯಾಗಿದ್ದಂಗೆ. ಏನಪ್ಪ ಬಸಪ್ಪ?
ಅದು ನಿಜ ಅಂದ್ರೆ ಮಕ್ಕಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಲ್ಲ.
ಅದು ಸರಿ, ಅದು ಸರಿ. ಹ್ಞೂ, ಇನ್ಯಾಕೆ ನಡೀರಿ ನಡೀರಿ, ಹೋಗ ನಮ್ಮ ಮನೆಗೆ, ಮನೆ ತುಂಬಿಸ್ಕೊಳ್ಳೋಣ.
ನಡಿಯೇ ಅಖಿಲ. ಎಲ್ಲರೂ ಇದಕ್ಕಿದ್ದಂಗೆ ಇವಳು ಯಾಕೆ ಬಂದ್ಲಪ್ಪ ಅಂತ ಅನ್ಕೊಂತ ಇದ್ದೀರಾ? ಯಪ್ಪ, ಒಂದು ಮದುವೆ ವಿಡಿಯೋ ಮಾಡೋ ಟೈಮಲ್ಲಿ 4 ನಾರ್ಮಲ್ ವಿಡಿಯೋ ಮಾಡ್ಬೋದು. ನನ್ನ ಕೈಲಿ ಇನ್ಮೇಲೆ ಮದುವೆ ವಿಡಿಯೋ ಮಾಡೋಕ್ಕಾಗಲ್ಲಪ್ಪ, ಆಗಲ್ಲ ನನ್ನ ಕೈಲಂತೂ. ದಯವಿಟ್ಟು ನನಗೆ ಕ್ಷಮಿಸ್ಬಿಟ್ಟು ಎಲ್ಲರೂ ಓಡೋಗಿ ಮದುವೆ ಆಗೋ ಥರ ಮಾಡ್ಬಿಡ್ತೀನಿ ಸ್ಟೋರಿನ.
ತಪ್ಪು ತಪ್ಪು, ಯಾರು ಓಡೋದಲ್ಲ, ಬೈಕಲ್ಲೋ ಕಾರಲ್ಲೋ ಹೋಗ್ತಾರೆ. ಎಲ್ಲರೂ ಓಡೋಗಿ ಓಡೋಗಿ ಅಂತಾರಲ್ಲ, ಅವರು ಓಡೋದಲ್ಲ, ಸ್ವಲ್ಪ ನಿಧಾನವಾಗಿ ಹೋಗ್ತಾರೆ. ಆದ್ರೂ ಎಲ್ಲರೂ ಓಡೋಗಿ ಓಡೋಗಿ ಅಂತಾರಲ್ಲ, ಯಾಕೆ? ಏ ತರಲೆ, ಏನೇ ಅದು? ಏನು ಹೇಳ್ತಾ ಇರೋದು ನೀನು? ಜನಕ್ಕಿಂತ ಸಂದೇಶ ಕೊಡೋದು ನೀನು? ಹಾ, ಶುದ್ಧ ತರಳೆ ನೀನು. ಓ ಅಖಿಲಾಂಡೇಶ್ವರಿ ಅವರು, ಎಷ್ಟು ದಿನ ಆಯ್ತಪ್ಪ ನಿಮ್ ದರ್ಶನ ಮಾಡಿ? ಹಾ, ಹೆಂಗಿದ್ದೀರಾ? ಏನೋ ಇಷ್ಟು ಮಾತ್ರ ಇದ್ದೀರಮ್ಮ, ನೀನ್ ಹೆಂಗಿದ್ದೀಯಾ? ಏನೋ ನಿಮ್ಮ ಆಶೀರ್ವಾದ, ಇಷ್ಟು ಮಾತ್ರ ಇದ್ದೀನಿ. ಮಗನಿಗೆ ಮದ್ವೆ ಮಾಡಿದ್ರಿ, ಸೊಸೆ ಬಂದ್ಲು, ಇನ್ಮೇಲೆ ನೋಡೋಣ ಹೆಂಗಿರ್ತೀರಾ ಅಂತ. ಯಾಕೆ ತರಳೆ, ನಿಮ್ಮ ಅಮ್ಮನ ಬುದ್ಧಿ ನಿನಗೆ ಗೊತ್ತಿಲ್ವೇನೆ? ಗೊತ್ತು ಗೊತ್ತು, ನಮ್ಮ ಅಮ್ಮನ ಬುದ್ಧಿ ನನಗೆ ಗೊತ್ತಿಲ್ಲದೆ ಇರುತ್ತಾ? ಮತ್ತೆ ಹೋಗು, ನನ್ನ ಸೊಸೆನ ಮನೆ ತುಂಬಿಸ್ಕೊಬೇಕು, ಜಾಗ ಖಾಲಿ ಮಾಡು. ಆಯ್ತಮ್ಮ ಅಖಿಲಾಂಡೇಶ್ವರಿ, ಆಯ್ತು. ಏನು ಮಾಡೋಕ್ಕಾಗಲ್ಲ, ಇಲ್ಲಿ ನಮ್ಗೆ ಯಾವುದೇ ಪಾತ್ರ ಇಲ್ಲ, ಏನು ಮಾಡೋದು? Bye see you, bye bye see you. ಯಾವುದೋ ಒಂದು ಪಾತ್ರ ಕೊಡೋಣಂತೆ ಬಿಡು, ಎಲ್ಲೂ ಹೋಗ್ತೀರಾ, ಇಲ್ಲೇ ಇರಿ ಅಂತೆ. ಯಾಕೆ ಅಳ್ತೀಯಾ? ನನ್ನ ಮುದ್ದು ಅಮ್ಮನ್ ಬಿಟ್ಟು ಹೋಗ್ಬೇಕಲ್ಲ, ಅದಕ್ಕೆ ಬೇಜಾರು ನಂಗೆ. ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ, ಬೇಗ ಬಾ ಹೋಗು, ಆಯ್ತಾ? ಬೇಗ ಒಂದು ಪಾತ್ರ ಕ್ರಿಯೇಟ್ ಮಾಡು, ಬರ್ತೀನಿ. ಆಯ್ತಾಯ್ತು, ಜಾಗ ಖಾಲಿ ಮಾಡು, ನಾನು ಸೊಸೆ ಬರ್ತಾಳೆ. ಅಷ್ಟೇನಮ್ಮ, ಸೊಸೆ ಬಂದ್ಮೇಲೆ ಹೆಣ್ಮಕ್ಳು ನಿಂಗೆ ಬೇಕಾಗಿಲ್ಲ, ಹೌದಲ್ಲ? ಸೊಸೆನೇ ನನ್ನ ಮಗಳು ತಾನೇ? ಹಾ, ಆಯ್ತಮ್ಮ ಅಖಿಲಾಂಡೇಶ್ವರಿ, ಆಯ್ತು. ಕಳಿಸ್ತಮ್ಮನ್ ಮುಂದೆ ಬರ್ಲಿ. ಕಳಿಸ್ತಮ್ಮ, ನಡಿಯಮ್ಮ, ದೇವ್ರ ಮನೆಗೆ ನಡಿಯಮ್ಮ. ಆರತಿ ಮಾಡೆ ನಂಬಿಕೆ. ಅಖಿಲಮ್ಮ, ಇದು ನಿಮ್ಮನೇನಾ? ಅಲ್ಲೇ ಪಕ್ಕದ ಮನೆ. ಹಾ ಹಾ ಹಾ, ಹೋಗು, ಹೋಗಿ ದೇವ್ರ ಮನೆಗೆ ದೀಪ ಹಂಚೋಗು. ಯಾರ್ದೋ ಮನೆ ಕರ್ಕೊಂಬರ್ತಾರ ನಿನ್ನ, ಇದು ನಿನ್ನ ಮನೆನೇ, ಇನ್ಮೇಲೆ ಹೋಗು. ಏಮ್ಮ ಕಳಿಸ್ತಮ್ಮ, ದೇವ್ರ ಗುಡಾಗ ಇಕ್ಕೋಗಮ್ಮ. ಅಯ್ಯೋ ಭಗವಂತ, ಬಂದಿದ್ ಮೊದಲನೇ ದಿವಸನೇ ಯಾಕೆ ಕಣ್ಣೀರು ಸುರಿಸ್ತಾ ಇದೀಯಾ? ಏನಾಯ್ತಪ್ಪ ಪವ್ಯ? ದೊಡ್ಡತ್ತೆ, ನಾನು ಇಷ್ಟೊಂದು ದೊಡ್ಡ ಮನೆಗೆ ಸೊಸೆಯಾಗಿ ಬರ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ ದೊಡ್ಡತ್ತೆ. ಅಲ್ಲೇ ಅವ್ನು ನೋಡು ಪಕ್ಕದಾಗ, ಅವನು ಕೇಳು, ಕೇಳವನ್ನ. ಮನೋಜ್, ನಾನು ಸಾಯೋವರೆಗೂ ನಿಮ್ಮ ಕಾಲತ್ರ ಬಿದ್ದಿರ್ತೀನಿ, ನೀವು ಕಾಲಾಗ ತೋರಿಸಿದ್ದನ್ನ ನಂಗೆ ಕಣ್ಣು ಕುತ್ಕೊಂಡು ಮಾಡ್ತೀನಿ ಮನೋಜ್. ಅಯ್ಯೋ ಪವಿ, ಯಾಕೆ ಇಷ್ಟೊಂದು ಅಳ್ತಾ ಇದೆಯಾ? ಅಳ್ಬೇಡ ಸುಮ್ಮನೆ. ಮನೆಗೆ ಬಂದು ಮೊದಲನೇ ದಿವಸ ಯಾರಾದ್ರೂ ಅಳ್ತಾರಾ? ನಗ್ನಗ್ತಾ ಇರ್ಬೇಕು ನೀನು. That's good, ಇದು ನನ್ನ ಪವಿ ಅಂದ್ರೆ. ವಾ, ಕಳಿಸ್ತಮ್ಮನ್ ಬಾಯ್ ತಕೊಂಡೆ ಇದು ಅಲ್ಲಿ ಹೋಗತ್ತ. ಯಾಕಮ್ಮ? ಅಯ್ಯೋ, ಇಂಥ ಮನೆ ನಾನು ಎಲ್ಲೂ ನೋಡಿಲ್ಲಮ್ಮ. ಊರಾಗ ಹೇಳ್ತಾ ಇದ್ರು ಎಲ್ಲಾರು, ಮನೆ ಅಲ್ಲ ಅದು ಅರಮನೆ ಅಂತ. ನಿಜವಾಗಿ ಇದು ಅರಮನೆನೇ ಅಮ್ಮ, ಅರಮನೆನೇ ಇದು. ಏನಪ್ಪ, ಎಲ್ಲ ರೆಡಿ ಮಾಡ್ಸಿದ್ದೀನಪ್ಪ? ಚೌಟ್ರಿ ಹತ್ರ ಅಡ್ಗಿಗ್ಲಿಲ್ಲ ಶಿವಪ್ಪ?
ಹ್ಞೂ, ಮಾಡ್ಸಿದ್ದೀನಮ್ಮ, ಹೋಗ್ಬೇಕು. ಓಡ್ ಬರ್ತೀನಿ ನಾನು, ಪರಮನ್ ಕರ್ಕೊಂಡು ಅಲ್ಲಿ ಚೌಟ್ರಿ ಹತ್ರಕ್ಕೆ ಓಡ್ ಬರ್ತೀನಿ.
ಏ ಇರೇ, ನಾನು ಊರಕ್ಕೆ ಹೋಗ್ತೀನಿ. ಇವಾಗ ಏನಕ್ಕಪ್ಪ ಊರಕ್ಕ? ನಾಳೆ ಜನಗಳ ಬಳಸ್ಬೇಕಲ್ಲಮ್ಮ. ಹಾ, ನೋಡ್ದ ಯಾರು ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೊಂತಾರೆ. ಕೂಬೇಕಲ್ಲ ಇನ್ನೊಂದ್ಸರಿ ಮನೆಗೆ ಹತ್ರಕ್ಕೆ ಹೋಗಿ. ಹ್ಞೂ, ಅದು ಸರಪ್ಪ, ಅಯ್ಯಮ್ಮ ಇಲ್ಲ ಇತ್ತಾಳ, ಯಾರನ್ನ ಒಬ್ರು ಹೋಗ್ಬೇಕು.